Please like, share and subscribe to my channel Vainushree Kitchen and Vlogs. ಮೊಕ್ಕೋ ವೈನು ಚಾಮಿ, ಮೊಕ್ಕೋ ಅಲ್ಲಿ ಮೊಕ್ಕೋ.
ಆಯ್ತಾ ಬಾ.
ನಮಸ್ತೆ friends, welcome to my channel Vainushree Kitchen and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು, ಕೆಲವ್ರಿಗೆ ಗೊತ್ತಾಗಿರುತ್ತೆ. ಸೊ ಇದು ಸಿದ್ಧಗಂಗೆ ಮಠ. ಸೊ ಇವತ್ತು ಜಾತ್ರೆ ನಡೀತಾ ಇದೆ ಈ ವರ್ಷದ್ದು. ಸೊ ಅದಕ್ಕೆ ನಾವು ಬಂದಿದ್ದೀವಿ ಇವತ್ತು ಜಾತ್ರೆ ನೋಡೋದಕ್ಕೆ ಅಂತ. ಸೊ ನಾವೊಂದು 4 ಗಂಟೆಗೆ ರೀಚ್ ಆದ್ವಿ ಏನೋ ಅನಿಸುತ್ತೆ ಇಲ್ಲಿಗೆ. ಸೊ ಫಸ್ಟ್ ಇಲ್ಲಿ ಗದ್ದಿಗೆ ಇದೆಯಲ್ವ, ಸೊ ಅಲ್ಲಿ ದರ್ಶನ ಮಾಡಿಕೊಂಡು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಅದಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ ಗದ್ದಿಗೆ ಹತ್ರ. ಸೊ ಈ ಕಡೆ ಟೆಂಪಲ್ ಇರೋದು ಮೇಲ್ಗಡೆ. ಅಲ್ಲಿ ಮೇಲ್ಗಡೆ ಗಂಗಮ್ಮ ತಾಯಿ ದೇವಸ್ಥಾನ ಮತ್ತು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರಿಗೆ ಸಿದ್ಧಗಂಗೆ ಮಠಕ್ಕೆ ಬಂದು ಸ್ವಾಮೀಜಿನ ನೋಡೋಕ್ಕಾಗಿರಲ್ವೋ ಅಂಥವ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಸಿದ್ದೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ನಮ್ಮ ವೈನಿ ಇಲ್ಲಿ ಕೈ ಮುಕ್ಕೊತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ವೀಡಿಯೋ ನೋಡ್ಕೊಂಡು ಕೈ ಮುಗಿತಾಳೆ. ನೆಕ್ಸ್ಟ್ ಅಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ಮೇಲೆ ಹೋಗಬೇಕು ದೇವಸ್ಥಾನದ ಹತ್ರ. ಸೊ ಅಲ್ಲೇ ಚಪ್ಪಲಿ ಬಿಡೋಕ್ಕೆ ಒಂದು ಸ್ಟ್ಯಾಂಡ್ ಮಾಡಿದ್ದಾರೆ. ಸೊ ಅಲ್ಲೇ ಕೆಳಗಡೆನೆ ಬಿಟ್ಟು ಮೇಲ್ಗಡೆ ಹೋಗ್ಬೇಕೀಗ. ಸೊ ಇಲ್ಲಿ ಗದ್ದಿಗೆಯಿಂದ ನೋಡಿದ್ರೆ ವೀವ್ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾವು ಬಂದು ಒಂದು 5 ಗಂಟೆ ಆಯ್ತೇನೋ ಆಲ್ರೆಡಿ. ಆದರೂ ಎಷ್ಟು ಬಿಸಿಲಿದೆ ಅಂದರೆ ಸಖತ್ತು ಬಿಸಿಲಿದೆ.
ಬಾ, ಆಮೇಲೆ ಕೊಡಿಸ್ತೀನಿ ಬಾ.
ಇದ್ರಲ್ಲಿ ನಮ್ಮ ವೈನು ಅಂತೂ ಚಪ್ಪಲಿ ಹಾಕೊಂಡಂಗೆ ನಾನೇ ಹತ್ತುತ್ತೀನಿ ಅಂತ ಹೋಗ್ತಿದ್ದಾಳೆ ಮುಂದಕ್ಕೆ. ಸೊ ನಮಗೆ ಕಾಲು ಅಷ್ಟು ಸುಡ್ತಾ ಇದೆ. ಇವಳು ಒಬ್ಬಳೇ ನಡ್ಕೊಂಡು ಹೋಗ್ತೀನಿ ಅಂತ ಎತ್ಕೊಳಕ್ಕೂ ಬಿಡ್ತಾ ಇಲ್ಲ, ಅವಳೇ ನಡಿಬೇಕು ಅಂತಾಳೆ. ಅಷ್ಟು ಹಠ ಮಾಡ್ತಾಯಿದ್ಲು. ಇಲ್ಲಿ ಹೋಗೋ ದಾರಿಯಲ್ಲೇ ಒಂದು ನಂದಿನೂ ಸಿಗುತ್ತೆ, ದೊಡ್ಡದು ಮಾಡಿದ್ದಾರೆ. ಸೊ ಎಲ್ಲೋದ್ರೂ ಇವಳು ಹಠ ಅಂತೂ ಬಿಡಲ್ಲ. ಸೊ ಹಂಗೆ ಹತ್ಕೊಂಡು ಮೇಲಕ್ಕೆ ಬಂದ್ಲು, ಎತ್ಕೊಳಕ್ಕೆ ಬಿಡಲಿಲ್ಲ ಅವಳು.
ಇಲ್ಲಿ ಮೇಲ್ಗಡೆ ಫಸ್ಟ್ ಗಂಗಮ್ಮನ ತಾಯಿ ದರ್ಶನ ಮಾಡಿಕೊಂಡು ಒಳಗಡೆ ಹೋಗಬೇಕು ಅಂತಾರೆ. ಸೊ ಅದಕ್ಕೆ ನಾವು ಫಸ್ಟ್ ಗಂಗಮ್ಮ ದೇವಿನ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಂದರೆ ಯಾವಾಗಲೂ ನೀರು ಉಕ್ತಾನೇ ಇರುತ್ತಂತೆ ಇವ್ರ ಪಾದದ ಹತ್ರನೇ. ಇಲ್ಲಿ ಕೆಳಗಡೆ ಒಂದು ಬಾವಿ ಥರ ಇದೆ. ಸೊ ಅದನ್ನು ಸ್ವಲ್ಪ ಕ್ಲೋಸ್ ಮಾಡಿದ್ದಾರೆ. ಮುಂಚೆಲ್ಲ ಓಪನಲ್ಲೇ ಇಡ್ತಾ ಇದ್ರಂತೆ, ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದಾರೆ ಅದು. ಸೊ ನೆಕ್ಸ್ಟಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಈ ಕಡೆ ಬಂದ್ವಿ ಸಿದ್ದೇಶ್ವರ ಸ್ವಾಮಿ ದೇವ್ರ ದರ್ಶನಕ್ಕೆ. ಇಲ್ಲಿ ಬಂದು ನಮ್ಮ ವೈನ ಹೆಸರಲ್ಲಿ ಅರ್ಚನೆನೂ ಮಾಡಿಸಿದ್ವಿ.
ನಡಿ ಆ ಕಡೆ ಅಪ್ಪಿ. ಅಣ್ಣ ಐತ್ ನೋಡಲ್ಲ ಅಣ್ಣ. ಅಲ್ಲಿ ನೋಡು ಸ್ವಾಮಿ. ಹ್ಮ್ ಹ್ಮ್ ನಮ್ಮ ವೈನು ಅಂತ ಹತ್ತು ಹತ್ತಿ ಸುಸ್ತಾಗಿ ಜ್ಯೂಸ್ ಕುಡಿತಾವಳೆ.
ಜ್ಯೂಸ್ ಕುಡಿತಾವಳೆ, ಹತ್ತಿ ಬತ್ತಿ ಹತ್ತಿ ಸಾಕಾಗಿ.
ಹಾಕೊಳ್ಳಿ. ಹ್ಮ್.
ಹ್ಞೂನಮ್ಮ, ಹ್ಞೂ ಮುಕ್ಕೋ ನಿನ್ನ ಸ್ವಾಮಿ ಮುಕ್ಕೊಮ್ಮ.
ಹ್ಮ್, ಸ್ವಾಮಿ ಮುಖ ಸ್ವಾಮಿ.
ಇಲ್ಲಿ ನಮ್ಮ ಸುಬ್ಬಿಗಂತೂ ಬೆಟ್ಟ ಹತ್ತಿ ಸಾಕಾಗಿ ಜ್ಯೂಸ್ ಕುಡಿತಾ ಇದ್ದಾಳೆ. ಸೊ ಮತ್ತೆ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೆಳಗಡೆ ಇಳಿತಾ ಬಂದ್ವಿ. ಇಲ್ಲಿ ಕೆಲವೊಂದು ಫೋಟೋಸ್ ತೆಗಿಯೋಣ ವೈನದು ಅಂತ ಬಂದ್ವಿ. ಅಲ್ಲಿ ಸ್ವಲ್ಪ ಫೋಟೋಸ್ ತಕ್ಕೊಂಡು ಕೆಳಗಡೆ ಬಂದ್ವಿ. ಸೊ ಇದೇನಪ್ಪ ಅಂತಂದರೆ ಹೊಸ್ದಾಗಿ ಮಾಡಿದಾರಂತೆ ಪಾರ್ಕು. ಸೊ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು ಈ ಪಾರ್ಕಿಗೆ. ಮಾಡಿ ಎಷ್ಟು ದಿನ ಆಯಿತು ಅಂತಲೂ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಒಳಗಡೆ ಎಂಟ್ರಿ ಫೀಸೇನೋ 10 ರುಪೀಸ್ ತಗೊತಾರೆ ಅಷ್ಟೇ. ಇದು ಸ್ವಾಮೀಜಿ ಸ್ಟ್ಯಾಚುಯಿಂದ ಒಳಗಡೆ ಹೋಗೋ ಥರ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಎಂಟ್ರೆನ್ಸು, ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿದೆ. ಅದು ಸ್ವಾಮೀಜಿ ಒಂದು ಸ್ಟ್ಯಾಚುಲ್ಲೇ ಮಾಡಿರೋದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆಯಿಂದ. ಸೊ ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ಪಾರ್ಕ್ ಎಲ್ಲ. ಸೊ ಎಂಟ್ರೆನ್ಸಲ್ಲೇ ಈ ಥರ ಐಡಲ್ಸ್ ಎಲ್ಲ ಮಾಡಿದ್ದಾರೆ, ಋಷಿ ಮುನಿಗಳದ್ದು ಎಲ್ಲ.
ಏನು ಮಾಡಿ ತುಂಬ್ಕೊಳೋದು ಬಾ.
5:30ಗೆ ಕ್ಲೋಸ್ ಅನಿಸುತ್ತೆ.
ಹ್ಮ್.
ಸೊ ಈ ಪಾರ್ಕ್ ಥೀಮ್ ಏನು ಅಂತಂದರೆ, ಹೋಗ್ತಾ ಹೋಗ್ತಾನೆ ಈ ಥರ ಐಡಲ್ಸ್ ಎಲ್ಲ ಕಾಣಿಸ್ತಿದೆಯಲ್ವ, ಸ್ವಾಮೀಜಿ ಬಗ್ಗೆನೇ ಎಲ್ಲ ಇರುತ್ತೆ. ಅವರು ಒಂದೊಂದು ಮಾಡಿರೋ ಕಾರ್ಯಕ್ರಮ ಆಗಿರ್ಬೋದು, ಅವ್ರ ಮಕ್ಕಳನ್ನ ಟ್ರೀಟ್ ಮಾಡೋದಾಗಿರ್ಬೋದು, ಮತ್ತು ಅವರು ಹೇಗೆ ಪೂಜೆ ಮಾಡ್ತಿದ್ರು ಅನ್ನೋದಾಗಿರ್ಬೋದು, ನೆಕ್ಸ್ಟ್ ಅವ್ರು ಹೇಗೆ ದೀಕ್ಷೆ ತಗೊತಾ ಇದ್ರು ಅನ್ನೋದಾಗಿರ್ಬೋದು, ಪ್ರತಿಯೊಂದೂ ಈ ಥರ ಐಡಲ್ ಮುಖಾಂತರನೇ ಶೋ ಮಾಡಿದ್ದಾರೆ. ಅದು ತುಂಬ ಕ್ರಿಯೇಟಿವ್ ಅನಿಸ್ತು ನನಗೆ. ನೆಕ್ಸ್ಟ್ ಇಲ್ಲಿ ಮಕ್ಕಳು ಹೇಗಿದ್ದರು, ಹೇಗೆ ಆಟ ಆಡ್ತಿದ್ರು ಅದೆಲ್ಲ ಮಾಡಿದ್ದಾರೆ. ನೆಕ್ಸ್ಟ್ ಸ್ವಾಮೀಜಿ ಅಬ್ದುಲ್ ಕಲಾಂ ಜೊತೆ ಎಲ್ಲ ಮೀಟ್ ಮಾಡಿರೋದು ಅದೆಲ್ಲನೂ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಪಾರ್ಕ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಮಠಕ್ಕೆ ಬಂದರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ ಪಾರ್ಕ್ನ ವಿಸಿಟ್ ಮಾಡೋದು, ಅಷ್ಟು ತುಂಬ ಚೆನ್ನಾಗಿದೆ. ಸೊ ಮಕ್ಕಳನ್ನ ಮಠಕ್ಕೆ ಜಾಯಿನ್ ಮಾಡಿಸ್ಕೊಳ್ಳೋದು ಎಲ್ಲನೂ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅದು ಹೆಸರು ತೋರ್ಸು ಹಂಗೇನೆ, ಹಂಗೆ ವಿಡಿಯೋ ತೋರ್ಸು. ಇಟ್ಕೊಂಬ. ಹೆಸರು ನೋಡೋರು.
ಹಾಂ, ಹೋಗೋಣ ಬಾ, ಹೋಗೋಣ ಬಾ.
ಇಲ್ಲ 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 ಇಲ್ಲ. ಬಾ ಬಾ ಬಾ, ಆಯ್ತು ಆಯ್ತು.
ನಮ್ಮ ವೈನು ಅಂತೂ ಫುಲ್ ಖುಷಿನೋ ಖುಷಿ. ಇಲ್ಲಿ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಪಾರ್ಕೆಲ್ಲ. ಸೊ ಎಸ್ಪೆಷಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಆಟ ಆಡೋದಕ್ಕೆ. ಸೊ ಇವಳು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟು ಆಟ ಆಡಿದ್ಲು ಇಲ್ಲಿ. ನೆಕ್ಸ್ಟ್ ಇನ್ನು ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೊರಟ್ವಿ ನಾವು. ಸೊ ಇಲ್ಲಿ ಬರ್ತಾ ಮಕ್ಕಳೆಲ್ಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಆಚೆ ಎಲ್ಲ. ಸೊ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲನೂ ಅಷ್ಟೇ. ಸೊ ಇಲ್ಲೆಲ್ಲ ಮಕ್ಕಳೇ ಮಾಡ್ತಾರೆ ಅನಿಸುತ್ತೆ, ಎಲ್ಲ ಕೆಲಸನೂ ಮಕ್ಕಳೇ ಮಾಡ್ತಾರೆ. ಸೊ ಎಲ್ಲ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ.
ಹೇಳ್ಕಮ್ಮ.
ಇಲ್ಲಿ ಮುಂದೆ ಟೈಮ್ ಆಗಲೇ 5:30, 5:45 ಆಗ್ತಾ ಬಂತು. ಸೊ ಅಲ್ಲಿ ಪ್ರೇಯರ್ ಮಾಡ್ತಾರೆ ಸಂಜೆ ಟೈಮು. ಸೊ ಅದಕ್ಕೆ ಹುಡುಗರೆಲ್ಲ ಹೋಗ್ತಿದ್ದಾರೆ. ಸೊ ನೋಡೋಣ ಬನ್ನಿ ನಾವು ಪ್ರೇಯರ್ ಹೇಗೆ ಮಾಡ್ತಾರೆ ಅಂತ. ನಾನು ಫಸ್ಟ್ ಟೈಮ್ ಈ ಇಷ್ಟೊಂದು ಮಕ್ಕಳು ಒಂದೇ ಹತ್ರ ಕೂತ್ಕೊಂಡು ಅದು ಮಠದಲ್ಲಿ ಈ ಥರ ಪ್ರೇಯರ್ ಮಾಡೋದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸಖತ್ ಖುಷಿ ಅನ್ನಿಸ್ತು. ಇಲ್ಲಿ ಕೂತ್ಕೊಳ್ಳೋದು ಅಷ್ಟೇ, ಎಷ್ಟು ಶಿಸ್ತಾಗಿ ಒಂದೇ ಲೈನ್, ನೀವು ಯಾವ ಕಡೆಯಿಂದ ನೋಡಿದ್ರೂ ಅಷ್ಟೇ ಒಂದೇ ಸಾಲಾಗೆ ಕಾಣಿಸುತ್ತೆ. ಅಷ್ಟು ಡಿಸಿಪ್ಲಿನಾಗಿ ಕುಂತಿದ್ದಾರೆ. ಬಂದಂಗೆಲ್ಲ ಇನ್ನು ಮಕ್ಕಳು ಬರ್ತಾನೇ ಇದ್ದರು ಕೂತ್ಕೊಳ್ಳೋದಕ್ಕೆ. ಸೊ ಇಲ್ಲೆಲ್ಲ ರೆಡಿ ಆದಮೇಲೆ ಸ್ವಾಮೀಜಿ ಬರ್ತಾರಂತೆ. ಸೊ ಅವರಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಎಲ್ಲ ಇನ್ನೂ ಹಿಂದ್ಗಡೆ ಮಕ್ಕಳೆಲ್ಲ ಬರ್ತಿದ್ದಾರೆ, ಅವ್ರನ್ನೆಲ್ಲ ಕೂರಿಸ್ತಾ ಇದ್ದಾರೆ.
ಸೂರ್ಯ ಬರ್ತೈತೆ ನೋಡತ್ತ ತೋರ್, ಸೂರ್ಯ ಸೂರ್ಯ. ಅವರ ಭರತನಾಟ್ಯ ಆಡಬತ್ತೆ.
ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಈಗ. ಸೊ ನಾವು ಡೈರೆಕ್ಟಾಗಿ ನೋಡಿದ್ದು ನಮಗೂ ಖುಷಿ ಆಯಿತು ಇವತ್ತು. ಹೋದ ಸಲ ಬಂದಿದ್ವಿ ಮಠಕ್ಕೆ ಸುಮ್ಮನೆ, ಬಟ್ ಸ್ವಾಮೀಜಿನ ನೋಡೋಕ್ಕಾಗಿರಲಿಲ್ಲ. ಇವತ್ತು ನೋಡ್ದಂಗೆ ಆಯಿತು ನಮಗೆ. ಹೋದ ಸಲ ನಾನು, ನಮ್ಮಮ್ಮ, ವೈನು ಅಷ್ಟೇ 3 ಜನ ಬಂದಿದ್ದಿದ್ದು. ವೈನು ಇನ್ನೂ 1 ವರ್ಷದ ಪಾಪು ಅಷ್ಟೇ. ಅವಾಗ ಬಂದಿದ್ವಿ ನಾನು, ನಮ್ಮಮ್ಮ, ವೈನು. ಬಟ್ ಅವಾಗ ದರ್ಶನ ಸಿಕ್ಕಿರಲಿಲ್ಲ, ಇವತ್ತು ದರ್ಶನ ಸಿಕ್ತು. ಸೊ ಈಗ ಪ್ರೇಯರ್ ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ. ಸೊ ಎಷ್ಟೊಂದು ಜನ ಬಂದಿದ್ದಾರೆ, ಯಪ್ಪ ಎಷ್ಟು ಖುಷಿಯಾಗುತ್ತೆ ಇಲ್ಲಿ ನೋಡಿದ್ರೆ.
ಈ ಬೋರ್ಜಿ.
ಸೊ ಅಲ್ಲಿ ಪ್ರೇಯರ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಒಂದೇ ಸಲ ಊಟ ಮಾಡಿಕೊಂಡು ಜಾತ್ರೆಯಲ್ಲಿ ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿ ಪ್ರಸಾದ ಕೊಡ್ತಾರೆ, ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ಅಂಡೆ ನೋಡಿದ್ರಲ್ವ, ಎಷ್ಟೆಷ್ಟು ದೊಡ್ಡದಿದೆ ಅಂಡೆಗಳು. ಸೊ ಇದಕ್ಕೆ ರೈತರು ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರಂತೆ. ಸೊ ರಾಗಿ, ಭತ್ತ ಏನೇ ಬೆಳೆದ್ರೂ ತಂದು ಇಲ್ಲಿ ಕೊಡ್ತಾರೆ. ಸೊ ನಾವೀಗ ಊಟ ಮಾಡಿಕೊಂಡು ಬಂದ್ವಿ ಜಾತ್ರೆಗೆ. ಸೊ ಆಗಲೇ ಒಂದು 6:30 ಆಯ್ತೇನೋ, 6:30 6:45 ಆಗಿರ್ಬೇಕಾಗ್ಲೇ. ಜಾತ್ರೆ ಎಲ್ಲ ತುಂಬ ಜೋರಾಗಿ ನಡೀತಾ ಇದೆ. ಈ ಜಾತ್ರೆ ನೋಡೋದೊಂದು ನನಗೆ ಖುಷಿ ಅಂದರೆ, ನಮ್ಮ ವೈನನ ಹಿಡಿಯೋದೇ ನನಗೊಂದು ತಲೆನೋವು. ಯಾಕೆ ಅಂತಂದರೆ ನೋಡಿದ್ದಕ್ಕೆಲ್ಲ ಅಮ್ಮ ಅದು ಅಮ್ಮ ಇದು ಅಂತ ಎಳಿತಾನೇ ಇರ್ತಾಳೆ. ಸಮಾಧಾನ ಮಾಡಿ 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 ಕರ್ಕೊಂಬರೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಸೊ ಇಲ್ಲಿ ಹಸು ಜಾತ್ರೆನೂ ಮಾಡ್ತಾರೆ, ನೋಡಿದ್ರಲ್ವಾ. ನೆಕ್ಸ್ಟ್ ಇದು exhibition ನು. exhibition ಒಳಗಡೆ ಹೋಗೋದಕ್ಕೆ 20 ರುಪೀಸ್ ಏನೋ ಚಾರ್ಜಸ್ ಮಾಡ್ತಾರೆ ಅನಿಸುತ್ತೆ ಒಬ್ಬರಿಗೆ. 20 ರುಪೀಸು 10 ರುಪೀಸು, 20 ಅಂದ್ಕೊತೀನಿ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಹೋದ ವರ್ಷ ಬಂದಿದ್ದೆ, ಬಟ್ ಏನಂದರೆ ನಾನು ವೀಡಿಯೋನೂ ಮಾಡಿದ್ದೆ, ಅದು ಯಾಕೋ ನಂಗೆ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಈ ವರ್ಷ ನಾನು ಯಾವುದು ಮಿಸ್ ಮಾಡಬಾರ್ದು ಅಂತೇಳಿ ಪ್ರತಿಯೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅದು ನಿಮಗೋಸ್ಕರನೇ. ಯಾರಾದರೂ ಮಿಸ್ ಮಾಡಿದ್ರೆ ಈ ವರ್ಷ ಜಾತ್ರೆನ ಈ ಸಲ ಸ್ಪೆಷಲ್ ಏನಂತಂದರೆ ಗೊತ್ತೇ ಅಲ್ವಾ, ಇದ್ದಿದ್ದೇ ಅಲ್ವಾ ಈ ವರ್ಷ ಸ್ಪೆಷಲ್ಲು ಅಯೋಧ್ಯೆ ಶ್ರೀರಾಮ ಮಂದಿರ ಓಪನ್ ಆಗಿರೋದು. ಸೊ ಅದನ್ನೇ ಇವತ್ತು ಅದು ಐಡಲೆಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ವಸ್ತು ಪ್ರದರ್ಶನನೇ ತುಂಬ ಜಾಸ್ತಿ ಇರುತ್ತೆ. ಈ ಕೃಷಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಮತ್ತು ಆಲ್ಮೋಸ್ಟ್ ಎಲ್ಲ ಫರ್ನಿಚರು, ವೆಹಿಕಲ್ಸ್ದು ಎಲ್ಲ ಪ್ರಮೋಷನ್ ನಡೀತಾ ಇರುತ್ತೆ ಇಲ್ಲಿ.
ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲನಯ್ಯ. ಆ, ಆ.
ಸ್ಟೇಜ್ ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿರೋ ಮಕ್ಕಳೆಲ್ಲನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟ್ ಇಲ್ಲಿ ಫುಡ್ಡಿಂದ ಎಲ್ಲ ಒಂದು ಸ್ಟಾಲ್ ಹಾಕಿದ್ದಾರೆ. ಹೈ ಕಾಸ್ಟ್ಲಿ ಅಂತಲೇ ಹೇಳ್ಬೋದು, ತುಂಬ ಹೆವಿ ಕಾಸ್ಟ್ಲಿ. ನಾವಿಲ್ಲಿ ಟೈಮ್ ಆಗಿತ್ತು ಮನೆಗೆ ಹೋಗೋಷ್ಟರಲ್ಲಿ, ಸ್ವಲ್ಪ ಲೇಟಾಗಿ ವೈನಿಗೆ ಅಂತ ಒಂದು ಇಡ್ಲಿ ತಗೊಂಡ್ವಿ. ಒಂದು ಇಡ್ಲಿ ಎಷ್ಟು ಗೊತ್ತಾ? 40 ರೂಪಾಯಿ. ಸಿಂಗಲ್ ಇಡ್ಲಿ 40 ರೂಪಾಯಿಗೆ, ಅಷ್ಟು ಕಾಸ್ಟ್ಲಿ ಇತ್ತು ಅಲ್ಲಿ. ಇನ್ನು ಬೇರೆ ಅಂತಂದರೆ ಅದೇನೋ ಡೆಲ್ಲಿ ಹಪ್ಪಳ ಅಂತೆ, ಅದೊಂದು ತಗೊಂಡ್ವಿ ಅಷ್ಟೇ. ಇನ್ನು ಬೇರೆ ಏನೂ ತಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇಲ್ಲಿ ಕೃಷಿ ಬಗ್ಗೆ ಒಂದು exhibition ಮಾಡ್ತಾರೆ ಪ್ರತಿ ವರ್ಷವೂ.
ಕಾಣಿಸಲ್ಲ ಬಾರೆ.
ಈ ವರ್ಷವೂ ಮಾಡಿದ್ದಾರೆ. ಸೊ ಇದೇನು ಅಂತಂದರೆ ಈ ರಾಗಿ, ಭತ್ತ ಇದರಲ್ಲೆಲ್ಲ ಡಿಫ್ರೆಂಟ್ ತಳಿಗಳು ಬರ್ತಾವಲ್ವ, ಸೊ ಅದನ್ನು ಇಲ್ಲಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗೆಲ್ಲ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಅಷ್ಟು ನೀಟಾಗಿ ನಡ್ಸ್ಕೊಟ್ಟಿದ್ದಾರೆ ಎಲ್ಲನೂ exhibition ಅಷ್ಟೇ. ಇಲ್ಲಿ ಏನಂತಂದರೆ ಹಳ್ಳಿ ಅಂದರೆ ಮುಂಚೆ ಹಳ್ಳಿಗಳು ಯಾವ ಥರ ಇತ್ತು ಆ ಥರ ಮಾಡಲ್ಸ್ ಎಲ್ಲ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಯಾರು ಕ್ರಿಯೇಟ್ ಮಾಡಿದಾರೋ ಅವ್ರಿಗೊಂದು ಬಿಗ್ ಸಲ್ಯೂಟ್ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಮಾಡಿದ್ದಾರೆ ಎಲ್ಲನೂ. ನನಗೆ ಇದು ಗಿಡ ನೋಡಿ ಫುಲ್ ಶಾಕ್ ಆಯಿತು. ಇದು ಗಿಡನ ಮರನ, ಇದು ದಂಟಿನ ಸೊಪ್ಪಂತೆ. ಒಳ್ಳೆ ಎಷ್ಟು ಹೈಟ್ ಬೆಳೆದ್ಬಿಟ್ಟಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟೊಂದು ಉದ್ದಕ್ಕೆ ಬೆಳೆದಿರೋ ದಂಟಿನ ಸೊಪ್ಪು. ನೆಕ್ಸ್ಟ್ ಇಲ್ಲಿ ನವಧಾನ್ಯಗಳದ್ದು ಈ ಥರ ಚಿತ್ರ ಬಿಡಿಸಿ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಆಯ್ತಾ ಬಾ.
ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನೆಕ್ಸ್ಟ್ ಇಲ್ಲಿ ಮುಂಚೆ ಆಗಿನ ಕಾಲದಲ್ಲೆಲ್ಲ ಬಳಸ್ತಾ ಇದ್ದಿದ್ದು ವಸ್ತುಗಳನ್ನ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಇದರಲ್ಲಿ ನನಗೆ ಕೆಲವೊಂದು ಹೆಸರೇ ಗೊತ್ತಿಲ್ಲ, ಏನೇನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಹೆಸ್ರು ಹಾಕಿದ್ದಾರೆ, ಬಟ್ ಅದೇನಕ್ಕೆ ಯೂಸ್ ಮಾಡ್ತಿದ್ರು ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಕೆಲವೊಂದು ಗೊತ್ತು ಅದರಲ್ಲಿ. ಅದೇ ಮುಂಚೆ ಉಪಯೋಗಿಸಿದ ವಸ್ತುಗಳ ಹೆಸರೇ ನಮ್ಗೆ ನೀಟಾಗಿ ಗೊತ್ತಿಲ್ಲ ನೋಡಿ ಈಗ.
ಶಾಮಿ ಶಾಮಿ
ನೆಕ್ಸ್ಟ್ ಈ ಕಡೆ ಪ್ರಕೃತಿದು ಏನೋ ಒಂದು ಥೀಮ್ ಮಾಡಿದರು.
ಕೊತ್ತೇನ ಕೊತ್ತೇನೆ
ಸೊ ಅದರಲ್ಲಿ ಹೋದ್ವಿ ಒಳಗಡೆ.
ಇಲ್ಲ ಬಾ, ನಾನು ಇದ್ದೀನಿ ಬಾ.
ಸೊ ಇಲ್ಲೂ ಅಷ್ಟೇ ಮಾಡಲ್ಸ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದೊಂದು ಪ್ಲೇಸು ಯಾವುದ್ಯಾವುದಕ್ಕೆ ಫೇಮಸ್ಸು, ಈ ಪ್ರಕೃತಿಗೆ ಸಂಬಂಧಪಟ್ಟಂಗೆ ಯಾವುದಾದ್ರು ಪ್ಲೇಸ್ ಫೇಮಸ್ಸು ಅದನ್ನು ರೀಕ್ರಿಯೇಟ್ ಮಾಡಿದ್ದಾರೆ ಇದರಲ್ಲಿ.
ನಡಿ ನಡಿಯಮ್ಮ ಬಿಡು
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಬಾ.
ಸೊ ಇದು ಕರೆಂಟು ಉತ್ಪಾದನೆ ಮಾಡೋದು ಅದೊಂದು ಪ್ಲೇಸು, ಶಿವನ ಸಮುದ್ರ, ಸೊ ಅದೊಂದು ಪ್ಲೇಸು. ಇದೇ ಥರ ಎಲ್ಲ ಪ್ಲೇಸ್ನೂ ಅಷ್ಟೇ ತುಂಬ ನೀಟಾಗಿ ರೀಕ್ರಿಯೇಟ್ ಮಾಡಿದ್ದಾರೆ.
ಬಾರೆ ಅಲ್ಲಿ ಬೇಡ ಬಾ.
ಇದು ಒಂದು ದೇವಸ್ಥಾನ, ಅದು ಯಾವುದಂತ ನಂಗೆ ಕರೆಕ್ಟಾಗಿ ನೋಡಲಿಲ್ಲ ಹೆಸರು.
ಬಾ ಇಲ್ಲಿ.
ನೋಡಿ ಇಲ್ಲೂ ನಮ್ಮ ಅಪ್ಪು ಸರ್ದೊಂದು ಫೋಟೋ ಹಾಕಿದ್ದಾರೆ. ಅದೊಂದು ತುಂಬ ಖುಷಿ ಆಯಿತು ನೋಡಿ. ಅಲ್ಲೆಲ್ಲರೂ ತುಂಬ ಜನ ಅದೇ ಹತ್ರ ಹೋಗ್ತಾಯಿದ್ರು ಸೆಲ್ಫಿ ತಗೊಳ್ಳೋದಕ್ಕೆ. ನೆಕ್ಸ್ಟ್ ಇಲ್ಲಿ ಹಳ್ಳಿ ಜನ ಹೇಗೆ ವಾಸ ಮಾಡ್ತಿದ್ರು, ಅದು ಅವ್ರ ಹೌಸ್ ಇರ್ಬೋದು, ಅದನ್ನೆಲ್ಲ ನೀಟಾಗಿ ಇದು ಮಾಡಿದರು. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟು ಮತ್ತೆ ಇಲ್ಲಿ ಇದು ಹೊಸ್ದಾಗಿ ಮಾಡಿದ್ದಾರೆ ಈ ಸಲ ಫಿಶಸ್ ಬಗ್ಗೆ. ಏನಪ್ಪ ಡಿಫ್ರೆಂಟ್ ಡಿಫ್ರೆಂಟ್ ಮೀನು ಹೆಂಗಿರ್ತವೆ ಅನ್ನೋದನ್ನು ಮಾಡಿದ್ದಾರೆ. ಅಕ್ವೇರಿಯಂ ಶೋ ಮಾಡಿದ್ದಾರೆ, ಫಿಶ್ಶು. ಇದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿದ್ರಲ್ವ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಟೈಮ್ ಆಯಿತು ಆಲ್ರೆಡಿ 8:30 ಆಯ್ತೇನೋ. ಸೊ ಹೊರಡಬೇಕು ಈಗ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿ ಹಣ್ಣು ಬಗ್ಗೆ ಎಲ್ಲ ಇಟ್ಟಿದ್ದಾರೆ. ಫುಲ್ಲೆಲ್ಲ ತೋಟಗಾರಿಕೆ ಬಗ್ಗೆ ಮಾಡಿದ್ದಾರೆ. ಇದು ಹೊಸ್ದಾಗೆ ಮಾಡಿರೋದು ಈ ಸಲ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you for watching.